ಬೆಡ್ ಥರನೇ ಸರ್, ಸೇಮ್ ಬೆಡ್ ಥರನೇ ಇದೆ, ಬಟ್ ವೇಟ್ಲೆಸ್ ಇರುತ್ತೆ, ಸ್ಪೇಸ್ ಕಮ್ಮಿ ತೊಗೊಳತ್ತೆ, ಕಾಸ್ಟ್ ಕಮ್ಮಿ ತೊಗೊಳತ್ತೆ ನಿಮ್ಗೆ.
ಈ ಸರಿ ನಿಮಗೆ 5ರಿಂದ 6 ವೆರೈಟಿ ಕೊಡ್ತಾ ಇದ್ದೀವಿ. ಸಿಂಪಲ್ ಆಗಿರುತ್ತೆ, ಒಬ್ಬರು ಮಲ್ಕೋಬೇಕಾ,
ನ್ಯೂ ಬಾರ್ನ್ ಬೇಬೀಸ್ಗೆ ಆರಾಮಾಗಿ ನೀವು ಎಲ್ಲಿ ಬೇಕಾದರೂ ಯೂಸ್ ಮಾಡ್ಬೋದು. ಮಲ್ಟಿಪರ್ಪಸ್ ಯೂಸ್ ಆಗಿಬಿಡುತ್ತೆ, ವೇಟು ಜಾಸ್ತಿ ಇರಲ್ಲ, ಬ್ಯಾಗ್ ಥರ ಕ್ಯಾರಿ ಮಾಡ್ಬೋದು.
ಪ್ಲಸ್ ನಿಮಗೆ ಗಲೀಜಾದರೂ ಕೂಡ ನೀವು ವಾಶ್ ಮಾಡ್ಕೊಂಡು ಆರಾಮಾಗಿ ಕ್ಲೀನಾಗಿ ಇಟ್ಕೋಬೋದು.
ಸಿಂಗಲ್ ಇದ್ದಾಗ ಇದು ತಗೊಳ್ಳಿ.
ಮಿಂಗಲ್ ಆದ ಇತ್ತೋಳಿ.
ಫ್ಯಾಮಿಲಿ ಆದಮೇಲೆ ಇದು ತಗೊಳ್ಳಿ.
ಸೊ ಈ ಸರಿ ಕಸ್ಟಮರ್ಸ್ ತುಂಬ ಸರಿ ಏನು ಹೇಳಿದ್ರು ಅಂದರೆ ಬೇರೆ ಬೇರೆ ಸೈಜಸ್ ಸಹ ಕೇಳಿದ್ರು. ನಮ್ಮ ಹತ್ರ ಲಾಸ್ಟ್ ಟೈಮ್ ಇದ್ದಿದ್ದು 2 ವೆರೈಟಿ, ಈ ಸರಿ ನಿಮಗೆ 5ರಿಂದ 6 ವೆರೈಟಿ ಕೊಡ್ತಾ ಇದ್ದೀವಿ. ಸೊ ಆ ವೆರೈಟಿ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಷ್ಟೊಂದೆಲ್ಲ ವೆರೈಟಿ ನಾವು ಪ್ಲಾನ್ ಮಾಡ್ತಾ ಇದ್ದೀವಿ. ಇಲ್ಲಿ ನೋಡಿ, ಚಿಕ್ಕ ಸೈಜಿಂದ ಸ್ಟಾರ್ಟ್ ಆಗಿ ನಿಮಗೆ ದೊಡ್ಡ ಸೈಜ್ ಕೂಡ ಅವೈಲಬಿಲಿಟಿ ಇದೆ. ಸೊ ಯಾವ್ಯಾವ ಥರ ಪ್ರಾಡಕ್ಟು ಯಾವ್ಯಾವ ರೀತಿ ನಿಮಗೆ ಉಪಯೋಗ ಆಗುತ್ತೆ, ಅದ್ರದ್ದು ಏನು ಬೆಲೆ ಇದೆ, ಸ್ವೀಟ್ ಆ್ಯಂಡ್ ಶಾರ್ಟಾಗಿ ತಿಳಿಸ್ಕೊಡ್ತೀನಿ ಸರ್.
ನೋಡಿ ಸರ್, ಇವಾಗ 6x6 size ತೋರಿಸ್ತೀನಿ ನಿಮಗೆ ಹೇಗೆ ಬರುತ್ತಂತ. ಈ ಥರ ನಿಮಗೆ ಫೋಲ್ಡು ಈ ಥರ ಬ್ಯಾಗಲ್ಲಿ ಬರುತ್ತೆ, ಓಪನ್ ಮಾಡೋದು ಈಸಿ. ಈ ಥರ ಮೂರು ನಿಮಗೆ ಫಿಕ್ಸಿಂಗ್ ಇರುತ್ತೆ, ಓಪನ್ ಮಾಡ್ಕೊಳ್ಬೋದು ನೀವು. ನೋಡಿ, ಈ ಸೈಜ್ ಬರುತ್ತೆ ನಿಮಗೆ 6x6. ಇದರಲ್ಲಿ ಕಾಟನ್ ಕ್ವಾಲಿಟಿನೂ ನೋಡ್ಬೋದು ನೀವು ಹೇಗಿದೆ, ಥಿಕ್ನೆಸ್ಸು ಇದೆ.
ನೆಕ್ಸ್ಟ್ ಸೈಜ್ ಬಂದ್ಬಿಟ್ಟು ನಿಮಗೆ 5x6 ಇದೆ ಸರ್. ಇದು ಇದೇ ರೀತಿ ಪ್ಯಾಕಿಂಗ್ ಬರುತ್ತೆ ನಿಮಗೆ. So easy to carry. So ಈ ಥರ 2 ಲಾಕ್ ಕೊಟ್ಟಿರ್ತೀವಿ ನಾವು. ಸೊ ನೋಡಿ, ಸಿಂಪಲ್ಲಾಗಿ ನೀವು ಎಲ್ಲಿ ಬೇಕಾದ್ರೂ ಇದನ್ನು ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. 5x6 ಈ ಥರ ಬರುತ್ತೆ ನಿಮಗೆ. ಲೆಂತ್ ನಿಮಗೆ 6 ಬರುತ್ತೆ, ವಿಡ್ತ್ ಬಂದ್ಬಿಟ್ಟು 5 ಅಡಿ ಬರುತ್ತೆ. ನೋಡಿ, ಇದು 6x6, ಇದು 5x6. ನಿಮಗೆ ಇದು ವಾಶ್ ಕೂಡ ಮಾಡ್ಕೋಬೋದು, ಏನಾದ್ರು ಗಲೀಜು ಕೂಡ ಆದರೆ ವಾಶ್ ಕೂಡ ಮಾಡ್ಕೋಬೋದು.
ಇನ್ನೊಂದು ಮಾಡಲ್ ಇದೆ, 4x6 ಇದೆ. ಅದೇ ನಿಮಗೆ 4x6 ಅಂದರೆ 6 ಲೆಂತ್ ಬರುತ್ತೆ ನಿಮಗೆ, 4 ನಿಮಗೆ ವಿತ್ ಬರುತ್ತೆ. ಸೇಮ್ ಕ್ವಾಲಿಟಿ ಎಲ್ಲ ಸೇಮ್ ಇರುತ್ತೆ, ಕಾಟನ್ ಮೆಟೀರಿಯಲ್ ಇಲ್ಲಿರುತ್ತೆ, ಒಳಗಡೆ ನಿಮಗೆ ಫೋಮ್ ಬರುತ್ತೆ, ಫುಲ್ ಥಿಕ್ನೆಸ್ಸು ಇರುತ್ತೆ, ಫೋಮ್ ಥಿಕ್ನೆಸ್ಸು. ನೀವು ಆರಾಮಾಗಿ ನೋಡ್ಬೋದು ಹೇಗಿರುತ್ತಂತ, ಆರಾಮಾಗಿ ಎಲ್ಲಿ ಬೇಕಾದರೂ ತೊಗೊಂಡೋಗ್ಬೋದು.
ಸೊ ಈ ಸೈಜ್ ಬಂದ್ಬಿಟ್ಟು 3x6 ಅಂತ ಹೇಳ್ತೀವಿ ಇದಕ್ಕೆ. ನೋಡಿ ಎಷ್ಟು ಸಿಂಪಲ್ ಆಗಿರುತ್ತೆ, ಒಬ್ಬರು ಮಲ್ಕೋಬೇಕಾ. ಇವಾಗ ನಾವು ತುಂಬ ಸರಿ ಟ್ರೈನಲ್ಲಿ ಟ್ರಾವೆಲ್ ಮಾಡ್ತೀವಿ, ಬಸ್ಸಲ್ಲಿ ನಮಗೆ ತುಂಬ ಜನ ಲಾರಿ ಡ್ರೈವರ್ಸು ಟ್ರಾವೆಲ್ ಮಾಡ್ತಿರೋ ಟ್ರಾನ್ಸ್ಪೋರ್ಟ್ ಪರ್ಸನ್ಸ್ ಎಲ್ಲ ತುಂಬ ಕಾಲ್ ಮಾಡಿದ್ರು, ಸರ್ ನನ್ನ ಬಸ್ಸಲ್ಲಿ ಶಿಫ್ಟ್ ಇರುತ್ತೆ ನನಗೆ, ಸೊ ನಾನು ಮಲ್ಕೊಳ್ಳೋಕ್ಕೆ ನಂಗೆ ಏನೋ ಒಂದು ಸುವಿಧೆ ಮಾಡ್ಕೊಡೋಬೋದಲ್ಲ, ನೀವು ಯಾಕೆ ಮಲ್ಟಿಪಲ್ ಸೈಜಸ್ ಮಾಡಬಾರ್ದು ಅಂತ ಹೇಳಿದ್ದಕ್ಕೆ ಅದನ್ನೇ ನಾವು ತಲೆಯಲ್ಲಿ ಇಟ್ಕೊಂಡು ಕಸ್ಟಮರ್ ಫೀಡ್ಬ್ಯಾಕ್ ಮೇಲೆ ಇಷ್ಟೊಂದೆಲ್ಲ ವೇರಿಯಂಟ್ಸ್ ತಂದಿದ್ದೀವಿ. ಸೊ 3x6 ಆಯಿತು, 4x6 ಆಯಿತು, 5x6 ಆಯಿತು, 6x6 ಆಯಿತು.
ಲಾಸ್ಟ್ ಟೈಮ್ ನೀವು ಚಾಪೆ ಬೆಡ್ ವಿಡಿಯೋ ಮಾಡಿದ್ರಲ್ಲ, ಅವಾಗ ನಮ್ಮ ಹತ್ರ ಬೇರೆ ಎರಡೇ ಸೈಜ್ ಇತ್ತು. ಅವಾಗ ನಮಗೆ ಈ ಸೈಜಸ್ಗೆ ಭಾಳ ಜಾಸ್ತಿ ಎನ್ಕ್ವೈರಿ ಬರ್ತಾಯಿತ್ತು. ಈ ಸೈಜು ಮತ್ತು ಎಲ್ಲ ನ್ಯೂ ಬಾರ್ನ್ ಬೇಬೀಸ್ ಬೇಕಂತ ಭಾಳ ಜನ ಎನ್ಕ್ವೈರಿ ಮಾಡಿದರು. ಅದಕ್ಕೆ ಸ್ಪೆಷಲ್ಲಿ ಈ ಥರ ಡಿಸೈನ್ ಮಾಡಿದ್ವಿ ನೋಡಿ. ನ್ಯೂ ಬಾರ್ನ್ ಬೇಬೀಸ್ಗೆ ಆರಾಮಾಗಿ ನೀವು ಎಲ್ಲಿ ಬೇಕಾದರೂ ಯೂಸ್ ಮಾಡ್ಬೋದು. ಯೂಸೇಜ್ ಕ್ಯಾರಿ ಮಾಡೋಕ್ಕೂ ಜಾಸ್ತಿ ವೇಟ್ ಇರಲ್ಲ, ಫೋಲ್ಡ್ ಮಾಡೋಕ್ಕೂ ಸ್ಪೇಸು ಜಾಸ್ತಿ ತೊಗೊಳ್ಳಲ್ಲ. ನೋಡಿ, ಇಷ್ಟೇ ಫೋಲ್ಡ್ ಮಾಡಿಬಿಟ್ಟು ಇದು ಲಾಕ್ ಇರುತ್ತೆ, ಈ ಲಾಕ್ ಹಾಕೊಂಡ್ರೆ ಅಷ್ಟೇ ಆಯಿತು. ಈ ಯೋಗಾಗೆ ನಾರ್ಮಲ್ ಆಗಿ ರಬ್ಬರ್ ಮ್ಯಾಟ್ ತೊಗೊಳ್ತಾರೆ. ರಬ್ಬರ್ ಮ್ಯಾಟ್ ತೊಗೊಳ್ಳೋದು ಬದಲು ಇದು ತೊಗೊಂಡ್ರೆ ನಿಮಗೆ ಫೋಮು ಇರುತ್ತೆ, ಮನೆಯಲ್ಲೂ ಯೂಸ್ ಮಾಡ್ಕೊಳ್ಬೋದು, ಯೋಗಾಗೂ ಯೂಸ್ ಮಾಡ್ಕೊಳ್ಬೋದು ನೀವು. ಮಲ್ಟಿಪರ್ಪಸ್ ಯೂಸ್ ಆಗಿಬಿಡುತ್ತೆ, ವೇಟು ಜಾಸ್ತಿ ಇರಲ್ಲ. ಆರಾಮಾಗಿ ನೀವು ಬ್ಯಾಗ್ ಥರ ಕ್ಯಾರಿ ಮಾಡ್ಬೋದು. ನೋಡಿ ಸರ್, ಈ ಥರ ಬಂದಿರುತ್ತೆ ನಿಮಗೆ, ಈ ಥರ ಹ್ಯಾಂಡಲ್ ಇರುತ್ತೆ, ಈ ಥರ ಲಾಕ್ ಇರುತ್ತೆ. ಲಾಕ್ ಮಾಡಿಕೊಂಡು ಆರಾಮಾಗಿ ವೇಟ್ಲೆಸ್ ಇರುತ್ತೆ, ವೇಟ್ ಇರಲ್ಲ, ಆರಾಮಾಗಿ ಕ್ಯಾರಿ ಮಾಡ್ಕೊಳ್ಬೋದು ನೀವು.
ವಾಷಬಲ್ ಸರ್, ಆರಾಮಾಗಿ ವಾಶ್ ಮಾಡ್ಕೊಳ್ಬೋದು. ಔಟ್ಸೈಡ್ ಸನ್ನಲ್ಲಿ ಆರಾಮಾಗಿ ಡ್ರೈ ಮಾಡ್ಕೊಳ್ಬೋದು. ನಾರ್ಮಲಾಗಿ ನೀವು ಚಾಪೆ ಹೇಗೆ ಕ್ಲೀನ್ ಮಾಡ್ತಾ ಇದ್ದೀವಿ ಫಸ್ಟು, ಅದೇ ಥರ ನೀವು ಇದು ಕ್ಲೀನ್ ಮಾಡ್ಕೊಳ್ಬೋದು ಆರಾಮಾಗಿ.
ಇವಾಗ ನೋಡಿ ಸರ್, ನೆಲದ ಮೇಲೆ ಏನಾದ್ರು ನಾವು ಹಾಕಿರ್ತೀವಿ, ಕೆಳಗಡೆ ಬೀಳ್ಸೋದು ಸಹಜ ಸರ್. ಸೊ ಅದಕ್ಕೆ ಅಂತ ನಾವು ಅದನ್ನು ತಲೆಯಲ್ಲಿ ಇಟ್ಕೊಂಡು ಇವಾಗ ನೀವು ಹೇಳಿದಾಗೆ ಕಾಫಿ ಟೀ ಏನಾದರೂ ಚೆಲ್ಲಿ, ಬೈ ಚಾನ್ಸ್ ಏನಾದ್ರು ಆಕ್ಸಿಡೆಂಟಾಗಿ ಚೆಲ್ಲಿದ್ರು ಕೂಡ ನೀವು ಆ ಪರ್ಟಿಕ್ಯುಲರ್ ಭಾಗನ ನೀರು ಹಾಕ್ಬಿಟ್ಟು ತೊಳ್ಕೊಂಡು ಆರಾಮಾಗಿ ಕ್ಲೀನಾಗಿ ಹೇಗೆ ನಾವು ಚಾಪೆನ ಒಂದು ನೆಂದಿರೋ ಚಾಪೆಯಲ್ಲಿ ನಾವು ಒಣಗಾಕ್ತೀವಿ ಹೊರಗಡೆ, ಅದೇ ರೀತಿ ಒಣಗಾಕೋಬೋದು. ನೋಡಿ, ತುಂಬ ಸಿಂಪಲ್ ಆಗಿರುತ್ತೆ ನಿಮಗೆ. ಸೊ ಚಾಪೆ ಇರುತ್ತೆ, ಏನು ಜಾಸ್ತಿ ಲಾಜಿಕ್ ಏನೂ ಇಲ್ಲ ಸರ್. ಕಡ್ಡಿ ಚಾಪೆ ಎವ್ರಿ ಹಾಫ್ ಅನ್ ಇಂಚ್ಗೆ ನಾವು ಸ್ಟಿಚಸ್ ಮಾಡಿದ್ದೀವಿ. ಇಲ್ಲಿ ಮುಂದ್ಗಡೆ ನಿಮಗೆ ಕಾಟನ್ ಬಟ್ಟೆಯನ್ನು ಯೂಸ್ ಮಾಡಿದ್ದೀವಿ, ಒಳಗಡೆ ನಿಮಗೆ 1 ಇಂಚ್ ಫೋಮ್ ಇರುತ್ತೆ. ಸೊ ಒಳ್ಳೆ ಕಂಫರ್ಟ್ಗೆ ಕಂಫರ್ಟು ಆಯಿತು, ಪ್ಲಸ್ ನಿಮಗೆ ಗಲೀಜಾದರೂ ಕೂಡ ನೀವು ವಾಶ್ ಮಾಡ್ಕೊಂಡು ಆರಾಮಾಗಿ ಕ್ಲೀನಾಗಿ ಇಟ್ಕೋಬೋದು ಸರ್.
ಇದೆಷ್ಟು ಲೆಂತ್ ಬರುತ್ತೆ?
ಇದು ಬಂದ್ಬಿಟ್ಟು ಸೈಜು ನಿಮಗೆ 6ಕ್ಕೆ 6 ಸರ್. ನನ್ನ ಹೈಟ್ ನೋಡ್ತಿರ್ಬೋದು ಸರ್, ನಾನು ಕೂಡ ಮುಚ್ಚೋಗ್ಬಿಟ್ಟಿದ್ದೇನೆ. 6x6 ಇದೆ ಸೈಜ್ ಇದು,
ನಿಮ್ಮ ಹತ್ರ ಇರೋದು ಹೈಯೆಸ್ಟ್ ಲೆಂತ್ ಅಂದ್ರೆ ಇದೆ.
6x6.
Maximum length ಇದು ಸರ್.
ಇವಾಗ ಎಲ್ಲಾದರೂ ಹೋಟೆಲ್ಗೆ ಹೋದರೆ 3-4 ಜನ ಇರ್ತಾರೆ, ಫ್ರೆಂಡ್ಸು ಎಲ್ಲಾದರೂ ಹೋಗ್ತಾರೆ. ಒಂದು ರೂಮ್ಗೆ ನೀವು 2 ಪೀಪಲ್ಸು ಆಲ್ರೆಡಿ ಪೇ ಮಾಡ್ತೀರಾ, ಎಕ್ಸ್ಟ್ರಾ ಬೆಡ್ಗೆ ಎಕ್ಸ್ಟ್ರಾ ಪೇ ಮಾಡಬೇಕಾಗತ್ತೆ. ಅದ್ರ ಬದಲು ಈ ಥರ ನೀವು ಇದ್ದರೆ ಮನೆಯಲ್ಲಿ ಯೂಸ್ ಮಾಡ್ಬೋದು. ಪಿಕ್ನಿಕ್ ಎಲ್ಲಾದರೂ ಹೋಗ್ತಾಯಿದ್ರು ಅಲ್ಲೇ ನೀವು ರೂಮಲ್ಲೇ ಆರಾಮಾಗಿ ಹಾಕ್ಕೊಂಡು ಮಲ್ಕೊಳ್ಬೋದು, ಅದು ಒಂದಾಗತ್ತೆ. ಹೋಮ್ ಸ್ಟೇಸಲ್ಲಿ ಏನಾಗತ್ತೆ ಅಂದರೆ ಜನ ಜಾಸ್ತಿ ಹೋಗ್ತಾರೆ, ಅಲ್ಲಿ ಅವರು ಆಚೆ ಕಡೆ ಕೂತ್ಕೊಳ್ಬೇಕಂದ್ರೆ ಏನು ಈ ಥರ ಇರಲ್ಲ. ನೀವು ತೊಗೊಂಡೋದ್ರೆ ಹೋಮ್ ಸ್ಟೇಸಲ್ಲೂ ಆರಾಮಾಗಿ ಯೂಸ್ ಮಾಡ್ಕೊಳ್ಬೋದು.
ಬರುತ್ತೆ ಅಂತ ಒಂದು ಡೌಟ್ ಇರುತ್ತೆ.
ಬ್ಯಾಕ್ ಪೇನ್ ಬರೋದು ಯಾವಾಗ ಬರುತ್ತಂದರೆ ಬೇರೆ ಹಾಸಿಗೆ ಇದ್ರೆ ಸರ್. ಅದಕ್ಕೋಸ್ಕರ ನಾವು ಏನು ಮಾಡಿದೀವಿ ಅಂದರೆ ಇದ್ರೊಳಗಡೆ ನಾವು ಫೋಮ್ ಕೊಟ್ಟಿದ್ವಿ. ಸೇಮ್ ಬೆಡ್ ಸೋಫಾ ಇರುತ್ತಲ್ಲ ಅದೇ ಥರ ಬರುತ್ತೆ ನಿಮಗೆ. ಪ್ರೆಸ್ ಮಾಡ್ತೀರಲ್ಲ ಫೀಲ್ ಆಗತ್ತೆ ನಿಮಗೆ, ಎಸ್ ಪ್ರೆಸ್ ಆಗತ್ತಂತ. ಬೆಡ್ ಥರನೇ ಸರ್, ಸೇಮ್ ಬೆಡ್ ಥರನೇ ಇದೆ, ಬಟ್ ವೇಟ್ಲೆಸ್ ಇರುತ್ತೆ, ಸ್ಪೇಸ್ ಕಮ್ಮಿ ತೊಗೊಳತ್ತೆ, ಕಾಸ್ಟ್ ಕಮ್ಮಿ ತೊಗೊಳತ್ತೆ ನಿಮಗೆ.
ಸರ್, ಪ್ರೈಸ್ ವಿಚಾರಕ್ಕೆ ಬಂದ್ರೆ ಯಾವ ಥರ?
ಡೆಫಿನೆಟ್ಲಿ ಸರ್, ಹೇಳ್ಕೊಡ್ತೀನಿ ನೋಡಿ ಸರ್. ಇವಾಗ 2x3 sir, baby ಯೂಸೇಜ್ಗೆ 350 rupees only sir.
Sir next size ಬಂದ್ಬಿಟ್ಟು ನೋಡಿ 3x6 ಇದೆ. ತುಂಬ ಸಿಂಪಲ್ ಆಗಿದೆ. 3 ಫೀಟ್ ಅಗಲ, 6 ಫೀಟ್ ಉದ್ದ ಬರುತ್ತೆ. 3x6 price ಬಂದ್ಬಿಟ್ಟು 1000 rupees only sir.
4x6 sir, 4x6 ಅದೇ ಥರ ಬರುತ್ತೆ, ಸ್ವಲ್ಪ ನಿಮಗೆ ಅಗಲ ಜಾಸ್ತಿ ಬರುತ್ತೆ. ಅದು 3x6 ಇತ್ತು, ಇದು 4x6, 1300 rupees sir.
5x6 ಇದೆ ನೋಡಿ, 5x6 price ಬಂದ್ಬಿಟ್ಟು ಓನ್ಲಿ 1600 rupees sir.
ದೊಡ್ಡದಿದೆ, 1900 rupees only sir.
ಇವಾಗ ಡೆಲಿವರಿ ಬಗ್ಗೆ ಹೇಳಬೇಕು ಅಂದರೆ ಕರ್ನಾಟಕದಲ್ಲಾಗಲಿ ಸೌತ್ ಇಂಡಿಯಾದಲ್ಲಾಗಲಿ ಯಾವುದೇ ಪಿನ್ ಕೋಡ್ ಇರಲಿ ಸರ್, ನಿಮಗೆ ಬೇಸ್ಡ್ ಆನ್ ಪಿನ್ ಕೋಡ್ ನಿಮಗೆ ಡೆಲಿವರಿ ಚಾರ್ಜಸ್ ಇರುತ್ತೆ, ಮಿನಿಮಲ್ ಚಾರ್ಜಸ್ ಇರುತ್ತೆ. ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರಿಗೆ ಫೋನ್ ಮಾಡಿದ್ರೆ ನಾನು ಯಾವ ಥರ ಇದೆ ಅಂತ ತಿಳಿಸ್ಕೊಡ್ತೀನಿ ಸರ್. ಕರ್ನಾಟಕದಲ್ಲಿ ನಮ್ಮದು 45 ಸ್ಟೋರ್ಸ್ ಇದೆ. ಸೊ ನಾನು ನಿಮಗೆ ಅದ್ರದ್ದು ಡೀಟೇಲ್ ಕೂಡ ಕೊಡ್ತೀನಿ. ನೀವು ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರಿಗೆ ಫೋನ್ ಮಾಡಿದ್ರೆ ಎಲ್ಲ ಡೀಟೇಲ್ಸ್ ಸಿಗುತ್ತೆ. ಸೊ ಇವಾಗ ನಾನೇನು ನಿಂತಿದ್ದೀನಿ, ನನ್ನ ಲೆಫ್ಟಲ್ಲಿ ಬಂದರೆ ನೀವು ನಿಮಗೆ 8ನೇ ಮೈಲಿ ಸಿಗ್ನಲ್ ಸಿಗುತ್ತೆ. ನನ್ನ ರೈಟಲ್ಲಿ ಜಾಲಹಳ್ಳಿ ಕ್ರಾಸ್ ಇದೆ ಸರ್. 8ನೇ ಮೈಲಿ ಮತ್ತು ಜಾಲಹಳ್ಳಿ ಕ್ರಾಸ್ ಮಧ್ಯದಲ್ಲಿ ದಾಸರಳ್ಳಿ ಮೆಟ್ರೋ ಸ್ಟೇಷನ್ ಇದೆ. ಮೆಟ್ರೋ ಸ್ಟೇಷನ್ ಆಪೋಸಿಟೇ ಕಾಂತಿ ಸ್ವೀಟ್ಸ್ ಬಿಲ್ಡಿಂಗಲ್ಲೇ ಬೇಸ್ಮೆಂಟಲ್ಲಿರೋ ಶಾಪು ದಾಸರಳ್ಳಿ ಹಾಟ್ ಸ್ಟಾರ್ ಅಂತ ಇದು. ಸೊ ಈ ಸ್ಟೋರಲ್ಲೂ ಕೂಡ ನಿಮಗೆ ಸ್ಟಾಕ್ಸ್ ಅವೈಲಬಿಲಿಟಿ ಇದೆ, ನೋಡ್ತಾ ಇರ್ಬೋದು ನೀವು, ಇಷ್ಟೊಂದು ಸ್ಟಾಕ್ಸ್ ಎಲ್ಲ ಅವೈಲೇಬಲ್ ಇದೆ. ಸೊ ಕರ್ನಾಟಕದಲ್ಲಿ 45 ಸ್ಟೋರ್ಸ್ ಇದೆ ಸರ್. 45 ಸ್ಟೋರ್ಸಲ್ಲಿ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರಿಗೆ ತಿಳಿಸಿದ್ರೆ ನಿಯರೆಸ್ಟ್ ಸ್ಟೋರಲ್ಲಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಇಲ್ಲ ಡೆಲಿವರಿ ಬೇಕು ಅಂದರೆ ಯಾವ ಪಿನ್ ಕೋಡ್ ಹೇಳ್ತೀರೋ ಆ ಪಿನ್ ಕೋಡ್ಗೂ ಡೆಲಿವರಿ ಮಾಡ್ಕೊಡ್ತೀವಿ. ಆ ಚಾರ್ಜಸ್ ಕೂಡ ಮಿನಿಮಲ್ ಇರುತ್ತೆ. ಪ್ರೈಸಸ್ ಬಗ್ಗೆ ಹೇಳಿದ್ವಿ, ಪ್ರಾಡಕ್ಟ್ ಬಗ್ಗೆ ತಿಳಿಸ್ಕೊಟ್ವಿ. ಇವಾಗ ಡೆಲಿವರಿ ಮಾಡೆಲ್ಸ್ ಕೂಡ ನಾನು ತಿಳಿಸ್ಕೊಟ್ಟೆ. ಸೊ ಈ ಪ್ರಾಡಕ್ಟ್ ನಿಮಗೆ ಎಲ್ಲೆಲ್ಲಿ ಲಭ್ಯ ಇದೆ ಅಂತಲೂ ನಾನು ಹೇಳಿದೆ. 45 ಸ್ಟೋರ್ಸ್ ಇದೆ ನಮ್ಮ ಕರ್ನಾಟಕದಲ್ಲಿ. ನಮ್ಮ Website ಕೂಡ ಇದೆ. Website ನಿಮಗೆ ಡಿಸ್ಕ್ರಿಪ್ಷನಲ್ಲಿ ತೋರಿಸ್ತಾ ಇರ್ತಾರೆ. ಸೊ ಆ ವೆಬ್ಸೈಟಲ್ಲಿ ಕೂಡ ನೀವು ಲಾಗಿನ್ ಮಾಡ್ಕೊಂಡು ನೋಡ್ಬೋದು ಯಾವ್ಯಾವ ಪ್ರಾಡಕ್ಟ್ಸ್ ಇದೆ ಅಂತ. ಬೇರೆ ಬೇರೆ ಆಫರ್ಸು ಕೂಡ ಇದೆ ಸರ್. ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಸಿಗೆ ಕಾಲ್ ಮಾಡಿದ್ರೆ ಈ ಹಾಟ್ಸ್ಟಾರ್ ಸಮ್ಮರ್ ಆಫರ್ ಅಂತ ರೀಸೆಂಟಾಗಿ ನಾವು ಒಂದು ಪ್ರೆಷರ್ ವಾಷ್ ಮೇಲೂ ಒಂದು ಆಫರ್ ಬಿಟ್ಟಿದ್ದೀವಿ, ವಾಷಿಂಗ್ ಮೆಷಿನ್ ಮೇಲೂ ಆಫರ್ ಬಿಟ್ಟಿದ್ದೀವಿ. ಸೊ ಮಿಕ್ಸರ್ ಗ್ರೈಂಡರ್ಸ್ ಇದೆ, ಅದ್ರ ಮೇಲೂ ಬೇರೆ ಆಫರ್ಸ್ ಇದೆ. ಸೊ ಬೇರೆ ಬೇರೆ ಆಫರ್ಸ್ ನಡೀತಾನೆ ಇರುತ್ತೆ. ನಮ್ಮದು ಒಂದು ಇನ್ಸ್ಟಾಗ್ರಾಮ್ ID ಕೂಡ ಇದೆ, ನಿಮಗೆ ಸ್ಕ್ರೀನಲ್ಲಿ ಅದನ್ನು ಟ್ಯಾಗ್ ಮಾಡ್ತಾರೆ ಸರ್. ಸೊ ಆ ಐಡಿನ ಫಾಲೋ ಮಾಡ್ಕೊಂಡು ರೆಗ್ಯುಲರ್ ಅಪ್ಡೇಟ್ಸ್ ಕೂಡ ಸಿಗುತ್ತೆ ನಿಮಗೆ.